ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಒಂದು ಸ್ಟಾಕ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ನೆಗೆಟಿವ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು, ಆ ಸ್ಟಾಕ್ ಯಾವುದು, ಯಾಕೆ ಈ ನ್ಯೂಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು ಈ ಕಂಪನಿಗೆ ಅನ್ನೋ ಎಲ್ಲ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಡೈರೆಕ್ಟ್ಲಿ ಆ ಸ್ಟಾಕ್ ಯಾವ್ದು ಅಂತ ನೋಡ್ಕೊಂಡು ನ್ಯೂಸ್ ಹೋಗೋಣ. ಗೆಳೆಯರಿ, ನೋಡಬಹುದು, ಕಂಪನಿಯ ಹೆಸರು zee entertainment ಎಂಟರ್ಪ್ರೈಸಸ್ ಲಿಮಿಟೆಡ್ ಅಥವಾ ಶಾರ್ಟ್ ಆಗಿ ಝೀಲ್ ಅಂತ ಕೂಡ ಕರೀತಾರೆ. ₹278 ಟ್ರೇಡ್ ಆಗ್ತಿದೆ ಇವತ್ತು. 1.63% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಆಕ್ಚುಲಿ ಈ ನ್ಯೂಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಡ್ಯೂರಿಂಗ್ the market ಬಂದಿಲ್ಲ, ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ಈ ನ್ಯೂಸ್ ಗೆ ಸಂಬಂಧಪಟ್ಟಂತ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಬನ್ನಿ, ಆ ನ್ಯೂಸ್ ಏನು ಅನ್ನೋದನ್ನ ನೋಡೋಣ. ಇಲ್ಲೇ ಹೆಡ್ಲೈನ್ ಗಳನ್ನ ನೋಡ್ಕೊಂಡು ಹೋಗೋಣ. ನೋಡಬಹುದು, Sony may call off $10 billion mega merger with Zee Entertainment. ಹಾಗೆ ಇಲ್ಲೂ ಕೂಡ ನೋಡಬಹುದು, Sony plans to call off $10 billion mega merger with Zee, reports. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ, ಇನ್ನು ಅಫಿಷಿಯಲ್ ನ್ಯೂಸ್ ಅಲ್ಲ. ಹಾಗೆ ಈ ಡೀಲ್ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು zee entertainment ಗೆ. ಇದು ಕ್ಯಾನ್ಸಲ್ ಆದ್ರೆ ಖಂಡಿತ ಈ ಸ್ಟಾಕ್ ಗೆ ಬಿಗ್ ನೆಗೆಟಿವ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನೋಡೋಣ ಒಂದಷ್ಟು ವಿಚಾರಗಳನ್ನ ಯಾಕೆ ಈ ಡೀಲ್ ಕ್ಯಾನ್ಸಲ್ ಆಗ್ಬೋದು ಅನ್ನೋದ್ರ ಬಗ್ಗೆ. ಇಲ್ಲಿ ನೋಡಬಹುದು, Sony may call off $10 billion mega merger with Zee Entertainment. ಇಲ್ಲಿ ನ್ಯೂಸ್ ಅನ್ನು ನೋಡಬಹುದು, Sony Group Corporation is planning to call off the merger pact of its India unit with Zee Entertainment Enterprises Limited, said people familiar with the matter, capping 2 years of drama and delay in creating $10 billion media giant. ಅಂದ್ರೆ ಇದು 2021ರಲ್ಲಿ ಅನೌನ್ಸ್ ಆದಂತ ಮರ್ಜರ್ ಈವನ್ ಟುಡೇ ಕಂಪ್ಲೀಟ್ ಆಗಿಲ್ಲ. ಲಾಸ್ಟ್ ವೀಕ್ ಕೂಡ ಒಂದು ಅಪ್ಡೇಟ್ ಬಂದಿತ್ತು, ಅವತ್ತು ಕೂಡ ನಾನು ಕವರ್ ಮಾಡಿದ್ದೆ ಈ ಸ್ಟಾಕ್ ಅನ್ನು. ಇದಕ್ಕೆ ಕಾರಣಗಳು ಸಾಕಷ್ಟಿದೆ ಎಷ್ಟೊಂದು ಡಿಲೇ ಆಗ್ಲಿಕ್ಕೆ. ಸೊ ಈಗ ಯಾಕೆ ಕಂಪನಿ ಹಿಂದೆ ಸರಿಯುವಂತ ಲಕ್ಷಣಗಳನ್ನ ತೋರಿಸ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಾದ್ರೆ, ಇಲ್ಲಿ ನೋಡಬಹುದು, the Japanese conglomerate is looking to cancel the deal due to a standoff over whether Zee Chief Executive Officer Punit Goenka, also its founder's son, would lead the merged entity, the people said. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ಝೀ ಸಿಇಒ ಪುನೀತ್ ಗೋಯಂಕಾ ಅವರ ಜೊತೆ. ಯಾಕೆ ಅಂತಂದ್ರೆ 2021ರಲ್ಲಿ ನೋಡಬಹುದು, was that Goenka would lead the new company. So ಈ ಅಗ್ರಿಮೆಂಟ್ ಅನ್ನ ಮಾಡಿದಾಗ ಪುನೀತ್ ಗೋಯಂಕಾ ಅವರೇ ಲೀಡ್ ಮಾಡಬಹುದು ಅನ್ನೋ ಡಿಸಿಷನ್ ಇತ್ತು. ಆದ್ರೆ ಈಗ Sony no longer wants him as CEO. Sony ಇವರು ಸಿಇಒ ಆಗಿ ಇರಬಾರ್ದು ಅನ್ನುವಂತ ಒಪಿನಿಯನ್ಗೆ ಬರ್ತಾ ಇದೆ. ಆದ್ರೆ ಅವರು ಸುಮ್ನೆ ಈ ನಿರ್ಧಾರಕ್ಕೆ ಬರ್ತಾ ಇಲ್ಲ, ಅದಕ್ಕೆ ಕಾರಣ ಕೂಡ ಇದೆ. ಈ ಪುನೀತ್ ಗೋಯಂಕ ಅವರ ಮೇಲೆ ಕೆಲವೊಂದು ಅಲಿಗೇಷನ್ಸ್ ಬಂದಿದೆ. ಸೊ ಅಲಿಗೇಷನ್ಸ್ ಅನ್ನ ರೆಗ್ಯುಲೇಟರಿ ಈಗಲೂ ಕೂಡ ಎನ್ಕ್ವೈರಿ ಮಾಡ್ತಾ ಇದೆ. ಸೊ ಈ ಎನ್ಕ್ವೈರಿ ಅಥವಾ ಪ್ರೋಬ್ ಇರೋದ್ರಿಂದ ಸೋನಿ ಅವರನ್ನು ವಿರೋಧಿಸ್ತಿದೆ. ಸೊ ಇದು ಮೇನ್ ಕಾರಣ ಆಗಿರ್ಬೋದು ಇದು ಕ್ಯಾನ್ಸಲ್ ಆಗ್ಲಿಕ್ಕೆ. ಆದ್ರೆ ಅಗೇನ್ ರಿಪೀಟ್ ಮಾಡ್ತೀನಿ, ಇನ್ನೂ ಕ್ಯಾನ್ಸಲ್ ಆಗಿಲ್ಲ ಅಫಿಷಿಯಲಿ, ಜಸ್ಟ್ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಮೇ ಬಿ ಮುಂದಿನ ದಿನಗಳಲ್ಲಿ ಇದು ಚೇಂಜ್ ಕೂಡ ಆಗ್ಬೋದು. ಸರಿ, ಈಗ ಕಂಪನಿಗೆ ಬರೋಣ. ಸೊ ಹಾಗಾದ್ರೆ ಈ ಕಂಪನಿಗೆ ಈ ಮರ್ಜರ್ ಆಗ್ಲೇಬೇಕಾ? ಖಂಡಿತ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರೋರ್ಗೆ ಈ ಮರ್ಜರ್ ಆಗ್ಲೇಬೇಕು. ಆಗಿಲ್ಲ ಅಂದ್ರೆ ಮೇ ಬಿ ಸ್ಟಾಕ್ ಅಲ್ಲಿ ಅವ್ರಿಗೆ ಎಕ್ಸ್ಪೆಕ್ಟ್ ಮಾಡಿದಂತ ಲಾಭ ಸಿಗುವಂತ ಚಾನ್ಸಸ್ ತೀರಾ ಕಡಿಮೆ. ಯಾಕೆಂತಂದ್ರೆ ಈ ಕಂಪನಿಯಲ್ಲಿ ಹಿಂದೆ ಸಾಕಷ್ಟು ಸಮಸ್ಯೆಗಳಿದ್ದು, ಆದ್ರೆ ಈಗ ಕ್ಲಿಯರ್ ಆಗಿದ್ದಾವೆ ಅಂತಲ್ಲ, ಈಗಲೂ ಕೂಡ ಇದಾವೆ. ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ ಈ ಮರ್ಜರ್ ಅನೌನ್ಸ್ ಮಾಡಿದ್ಮೇಲೆ. ಒನ್ ಇಯರ್ ಅಲ್ಲಿ ನೋಡಬಹುದು, 17.5% ಇದೆ. 5 year 38% down ಇತ್ತು. ಅರೌಂಡ್ ಈ ಮರ್ಜರ್ ಅನೌನ್ಸ್ ಆದಾಗ ಈ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಈ ಅನೌನ್ಸ್ಮೆಂಟ್ ಆದ್ಮೇಲೆ ನೋಡಬಹುದು ಯಾವ ರೀತಿ ಸ್ಪೈಕ್ ಈ ಸ್ಟಾಕ್ ಅಲ್ಲಿ ಬಂದಿದೆ ಅಂತ. 110% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಡಿಲೇ ಆದಂಗೆ ಡಿಲೇ ಆದಂಗೆ ಸ್ಟಾಕ್ ಕೂಡ ಕೆಳಗಡೆನೆ ಬರ್ತಾ ಇತ್ತು. ಸೊ ಈಗಂತೂ ಇನ್ನೂ ದೊಡ್ಡ ನೆಗೆಟಿವ್ ನ್ಯೂಸ್ ಬಂದಿದೆ ಈ ಕಂಪನಿಗೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ಈ ಕಂಪನಿಯಲ್ಲಿ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. 2017ರಿಂದ ಕೂಡ ಡೌನ್ ಅಲ್ಲಿ ಇದ್ದಂತಹ ಕಂಪನಿ. ಅದರ ನಂತರ 2020 ಕ್ರಾಶ್ ನಂತರ ಸ್ವಲ್ಪ ಪರ್ಫಾರ್ಮ್ ಮಾಡಿತ್ತು. ಹಾಗೆ ಈ ಮರ್ಜರ್ ಬಗ್ಗೆ ಬಂದ್ಮೇಲೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಆದ್ರೆ ಡಿಲೇ ಆಗ್ತಾ ಆಗ್ತಾ ಇನ್ನು ಡೌನ್ ಪರ್ಫಾರ್ಮೆನ್ಸ್ ಆಯ್ತು. ಆದ್ರೆ ಇಲ್ಲಿ ಸಾಕಷ್ಟು ನೆಗೆಟಿವ್ ಪಾಯಿಂಟ್ಸ್ ಗಳು ಕೂಡ ಇದೆ ಈ ಕಂಪನಿಯಲ್ಲಿ. ಇನ್ ಕೇಸ್ ನೀವು ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ, ಸೊ ನಾರ್ಮಲ್ ಬ್ಯಾಲೆನ್ಸ್ ಶೀಟ್ ಅನ್ಸುತ್ತೆ, ನಿಮ್ಗೆ ದೊಡ್ಡ ಡಿಫರೆನ್ಸ್ ಕಾಣೋದಿಲ್ಲ. 9600 ಕೋಟಿ ರಿಸರ್ವ್ಸ್ ಇದೆ ಕಂಪನಿಯಲ್ಲಿ. So okay, not bad numbers. Long term ಅಲ್ಲಿ 4 ಕೋಟಿ ಸಾಲ ಇದೆ, ದೊಡ್ಡ ಸಾಲ ಏನಲ್ಲ. ಹಾಗೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಅರೌಂಡ್ 2 ಕ್ರೋರ್ಸ್ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 433 ಕೋಟಿ ಕ್ಯಾಶ್ ಇದೆ. ಸೊ ಓಕೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅಂತ ಸಮಸ್ಯೆ ಕಾಣೋದಿಲ್ಲ. ಆದ್ರೆ ಕಂಪನಿಯ ಸಮಸ್ಯೆ ಕಾಣೋದು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲೂ ಅಲ್ಲ, ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ. ನೀವು ಇಲ್ಲಿ ನೋಡಬಹುದು, promoters holding around 4%, 3.99%. ಹಾಗೆ 3.99% ಸಡನ್ ಆಗಿ ಬಂದಿದ್ದಲ್ಲ, ಇದು ತುಂಬಾನೇ ಜಾಸ್ತಿ ಇತ್ತು ಆಕ್ಚುಲಿ. ನಾವು ಇಯರ್ಲಿ ಓಪನ್ ಮಾಡಿದ್ರೆ ಮೇ ಬಿ ಕಂಡು ಬರ್ಬೋದು, ನೋಡ್ಬೋದು. 2017ರಲ್ಲಿ 43 ಇತ್ತು, ಅದರ ನಂತರ 41 ಆಯ್ತು, 38 ಆಯ್ತು, ಮತ್ತೆ ನೋಡ್ಬೋದು ಸಡನ್ ಆಗಿ 4.77, ಅದರ ನಂತರ 3.9. FIIs 35% holding ತಗೊಂಡಿದೆ, DIIs 42% holding, public 18% holding ಇದೆ. ಈ ಕಂಪನಿಯಲ್ಲಿ ಆಕ್ಚುಲಿ FIIs, DIIs ಕೂಡ ತಗಲಾಕೊಂಡಿದ್ದಾರೆ. ಹಾಗಂತ ಈ ಕಂಪನಿ ಕಮ್ ಬ್ಯಾಕ್ ಮಾಡೋದೇ ಇಲ್ಲ ಅಂತಲ್ಲ, ಬಟ್ ಆಸ್ ಆಫ್ now ಈ ಕಂಪನಿಗೆ ಆಕ್ಸಿಜನ್ ಸಪ್ಲೈ ಮಾಡ್ತಾ ಇದ್ದಿದ್ದೆ ಸೋನಿ ಜೊತೆಗಿನ ಮರ್ಜರ್. ಸೊ ಈಗ ಅಲ್ಲಿಂದನೇ ನೆಗೆಟಿವ್ ನ್ಯೂಸ್ ಬಂದಿದೆ. ಇದು ಖಂಡಿತ ಕಂಪನಿಯಲ್ಲಿ ಯಾವ ಪ್ರಮಾಣದ ಇಂಪ್ಯಾಕ್ಟ್ ಅನ್ನು ಉಂಟು ಮಾಡುತ್ತೆ ಅನ್ನೋದನ್ನ ನಾಳೆ ನಾಡಿದ್ದು ನೋಡ್ಬೇಕಾಗುತ್ತೆ. ಹಾಗೆ ಸೇಲ್ಸ್ ಅಲ್ಲಿ ನೋಡಬಹುದು, performance okay, not bad performance sales ಅಲ್ಲಿ. ಅಪ್ಸ್ ಅಂಡ್ ಡೌನ್ಸ್ ಇದೆ ಸಣ್ಣ ಪುಟ್ಟದಲ್ಲಿ, ಸೊ ಓಕೆ ಅಂತಾನೆ ಹೇಳ್ಬೋದು. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ಅಪ್ಸ್ ಅಂಡ್ ಡೌನ್ಸ್ ಇದೆ, ಸ್ಟಿಲ್ ಪಾಸಿಟಿವ್ ನಂಬರ್ಸ್ ಇದೆ. ಸೊ ಈಗ ನೆಟ್ ಇನ್ಕಮ್ ಅಲ್ಲೂ ಕೂಡ ಸೇಮ್, ಸಾರಿ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಪ್ಸ್ ಅಂಡ್ ಡೌನ್ಸ್ ಇದೆ. ಹಾಗೆ TTM ಅಲ್ಲಿ ನೆಗೆಟಿವ್ ಬಂದ್ಬಿಟ್ಟಿದೆ. ಇವೆಲ್ಲನೂ ಕೂಡ ಕನ್ಸರ್ನಿಂಗ್ ಪಾಯಿಂಟ್ಸ್. ಹಾಗೆ ಇರೋದು ಹತ್ರ 4% ಹೋಲ್ಡಿಂಗ್, ಅದರಲ್ಲಿ ಒಂದಷ್ಟನ್ನ ಪ್ಲೆಡ್ಜ್ ಕೂಡ ಮಾಡಿದ್ದಾರೆ ನೋಡಬಹುದು. 4% ಹೋಲ್ಡಿಂಗ್ ಇದೆ, 4% ಅಲ್ಲಿ 5.38% ಪ್ಲೆಡ್ಜ್ ಕೂಡ ಮಾಡಿದ್ದಾರೆ. ಬಿಸ್ನೆಸ್ ಅಲ್ಲಂತೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಇಲ್ಲ. ಜೊತೆಗೆ ಕನ್ಸರ್ನಿಂಗ್ ಪಾಯಿಂಟ್ ಅಂತಂದ್ರೆ share holding pattern, just 4% ಹತ್ರ ಹೋಲ್ಡಿಂಗ್ ಇದೆ. ಜೊತೆಗೆ ಹಿಂದೆ ಚೆನ್ನಾಗಿ ಇತ್ತು ಹೋಲ್ಡಿಂಗ್, ಆದ್ರೆ ಪ್ರಮೋಟರ್ಸ್ ಎಕ್ಸಿಟ್ ಆಗಿದ್ದಾರೆ. ಹಾಗೆ ನ್ಯೂಸ್ ಬಂದ್ಮೇಲೆ ಕಂಪನಿಯಿಂದ ಏನಾದ್ರೂ ಅನೌನ್ಸ್ಮೆಂಟ್ ಬಂದಿದ್ಯಾ ಇಲ್ಲ, ಇದು ಫೇಕ್ ನ್ಯೂಸ್ ಅಥವಾ ಇಲ್ಲ ಅಂತ ನೋಡಿದ್ರೆ, ನಾನು NSE website ಅಲ್ಲಿ ಓಪನ್ ಮಾಡಿದೀನಿ, ನೋಡಬಹುದು. ಇಲ್ಲಿ ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ ಗೆ ಬಂದ್ರೆ ಇಲ್ಲಿ ಯಾವುದೇ ರೀತಿ ಅನೌನ್ಸ್ಮೆಂಟ್ ಬಂದಿಲ್ಲ. 29ನೇ ತಾರೀಕು ಕೊನೆ ಅನೌನ್ಸ್ಮೆಂಟ್ ಬಂದಿರೋದು ನೋಡಬಹುದು. ಇವತ್ತು ಯಾವುದೇ ರೀತಿ ಅನೌನ್ಸ್ಮೆಂಟ್ ಇಲ್ಲಿವರೆಗೂ ಬಂದಿಲ್ಲ, ಗೊತ್ತಿಲ್ಲ ನಾಳೆ ನಾಡಿದ್ದು ಬಂದ್ರು ಬರ್ಬೋದು. ಸೊ ಇಲ್ಲಿವರೆಗೂ ಅಂತೂ ಯಾವುದೇ ನ್ಯೂಸ್ ಬಂದಿಲ್ಲ. ಹಾಗಾಗಿ ನಾಳೆ ಈ ಸ್ಟಾಕ್ ಅನ್ನ ಫೋಕಸ್ ಅಲ್ಲಿ ಇಟ್ಟು ಮೇ ಬಿ ಕ್ರಾಶ್ ಆದ್ರೂ ಕೂಡ ಆಗಬಹುದು. ಹಾಗಂತ ಇನ್ ಕೇಸ್ ಯಾರಾದ್ರೂ ಹೋಲ್ಡಿಂಗ್ ಅಲ್ಲಿ ಇದ್ರೆ ಎಕ್ಸಿಟ್ ಆಗಿ ಅಂತ ನಾನಂತೂ ಹೇಳೋದಿಲ್ಲ. ಬಟ್ ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಅಫಿಷಿಯಲ್ ನ್ಯೂಸ್ ಅಲ್ಲ. ಅದ್ರ ಕಡೆ ಕೂಡ ಗಮನ ಇರಲಿ. ರಿಪೋರ್ಟ್ಸ್ ಮೂಲಕ ಬಂದಂತಹ ಸುದ್ದಿ ನಿಜನೂ ಆಗ್ಬೋದು, ಸುಳ್ಳು ಆಗ್ಬೋದು. ಇನ್ ಕೇಸ್ ಇದು ನಿಜ ಆದ್ರೆ ಖಂಡಿತ ಈ ಕಂಪನಿಗೆ ಬಿಗ್ BAD NEWS ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಈ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ ಆ ಒಂದು ಕಾರಣಕ್ಕೆ ಲಾಸ್ಟ್ 1.5 ವರ್ಷದಲ್ಲಿ. ಸೊ ಅದೇ ಈಗ ಕ್ಯಾನ್ಸಲ್ ಆಗುತ್ತೆ ಅಂದ್ರೆ ಬಿಗ್ ನೆಗೆಟಿವ್ ಅಂತಾನೆ ಅನ್ಕೊಳ್ಬಹುದು. ನಾಳೆ ನೋಡಿ ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಸರಿ ಗೆಳೆಯರಿ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.